ನಮಸ್ಕಾರ ಎಲ್ರಿಗೂ. ಟೈಮ್ ಮೂರು ಕಾಲ ಆಯ್ತಾ ಬಂತು. ಈಗ ಎದ್ದಿದ್ದೀನಿ. ಈಗ ಮೊದಲಿಗೆ ಬಾಗಿಲು ತೆಗಿತಾ ಇದ್ದೀನಿ. ಎದ್ದಿದ ತಕ್ಷಣ ಮೊದಲು ಮಾಡೋ ಕೆಲಸ, ಕತ್ಲು ಕತ್ಲಾಗಿದೆ, ತುಂಬ ಚಳಿ ಆಗ್ತಾ ಇದೆ. ಲೈಟಾಗಿ ಇವತ್ತು ಮಳೆ ಬೀಳ್ತಾ ಇದೆ. ಶಂಖ ಪುಷ್ಪನ ಹಾಕಿ ನಾನು ಒಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಎದ್ದಿದ ತಕ್ಷಣ ನಾನು ಮೊದಲು ಮಾಡೋ ಕೆಲಸ ಇದು. ಪ್ರತಿದಿನ ಒಂದು ಗ್ಲಾಸ್ ನೀರು ಕುಡಿತೀನಿ ಶಂಖ ಪುಷ್ಪನ ಹಾಕಿ. ಇವತ್ತು ಹೂ ಸ್ವಲ್ಪ ಬಾಡೋಗಿರೋದಿತ್ತು, ಅದನ್ನೇ ಕಿತ್ಕೊಂಡೆ. ಫ್ರೆಶ್ ಆಗಿರೋವಂಥ ಹೂ ಬಿಟ್ಟಿರಲಿಲ್ಲ ಇವತ್ತು. ಬಾಡೋಗಿರೋ ಹೂ ಹಾಕ್ಕೊಂಡು ಕೂಡ ನಾನು ಟೀ ಮಾಡ್ಕೊಂಡು ಕುಡಿತೀನಿ. ಒಂಥರ ಟೀ ಅಂತ ಹೇಳ್ಬೋದು. ಲೆಮನ್ ಹಾಕ್ಕೊಂಡಿಲ್ಲ, ಹಾಗೆ ಕುಡಿತಾ ಇದ್ದೀನಿ. ಈಗ ಮನೆ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಮನೆ ಗುಡಿಸಿದೆಲ್ಲ ಆಯಿತು, ಮನೆ ಒರೆಸ್ತಾ ಇದ್ದೀನಿ. ಮನೆ ಒರೆಸೋದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿ ದಿನಗಳಲ್ಲಷ್ಟೇ ನಾನು ಉಪ್ಪು ಹಾಕಿ ಮನೆ ಒರೆಸ್ತೀನಿ. ಪ್ರತಿದಿನ ನಾರ್ಮಲಾಗಿ ಡೆಟಾಯಿಲ್ ಹಾಕ್ಬಿಟ್ಟು ಮನೆ ಒರೆಸ್ಬಿಡ್ತೀನಿ. ಒಳ್ಳೆಯದು ತುಂಬ. ಮಂಗಳವಾರ ಶುಕ್ರವಾರಗಳಲ್ಲಿ ಉಪ್ಪು ಉಪ್ಪು ಹಾಕಿ ನಾವು ಮನೆ ಒರೆಸಿದ್ರೆ ನೆಗೆಟಿವ್ ಎನರ್ಜಿ ಏನಾದರೂ ಇತ್ತು ಅಂದರೆ ಅದೆಲ್ಲ ಹೋಗ್ಬಿಡುತ್ತೆ, ಪಾಸಿಟಿವ್ ಆಗಿರುತ್ತೆ ಅಂತೇಳಿ ಮನೆ ಎಲ್ಲ ಒಳಗಡೆ ಗುಡಿಸಿ ಒರೆಸಿದ್ದಾಯಿತು. ಹೊರಗಡೆ ಗುಡಿಸಿ ತೊಳೆದ್ಬಿಟ್ಟು ಈಗ ಸ್ನಾನ ಮುಗಿಸ್ಕೊಂಡು ಬಂದು ಹೊಸಲು ಪೂಜೆ ಮಾಡ್ತಾಯಿದ್ದೀನಿ. ಸ್ನಾನ ಆದಮೇಲೆ ಹೊಸಲು ಪೂಜೆ ಮಾಡ್ತೀನಿ. ಈಗ ಹೊಸಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ರಂಗೋಲಿ ಇಟ್ಟು ಈಗ ದೇವ್ರ ಮನೆಗೆ ಹೋಗಿ ದೇವ್ರ ಮನೆ ಕೆಲಸ ಮಾಡಬೇಕು. ಬೆಳಿಗ್ಗೆನೇ ಬೇಗ ಎದ್ದೊಳೋದ್ರಿಂದ ಎಷ್ಟು ಅಡ್ವಾಂಟೇಜ್ ಅಂದರೆ ಮೈಂಡ್ ಪೂರ್ತಿ ರಿಲೀಫ್ ಆಗಿರುತ್ತೆ, ಬೇಗ ಎಲ್ಲ ಕೆಲಸಗಳು ಸರಾಗವಾಗಿ ಆಗೋಗುತ್ತೆ. ಇವತ್ತು ರಂಗೋಲಿ ನಾನೇ ಬಿಟ್ಬಿಡ್ತಾ ಇದ್ದೀನಿ. ಪ್ಲೇಟ್ಸ್ ಎಲ್ಲ ಇಟ್ಟು ರಂಗೋಲಿ ಬಿಟ್ಕೊಂಡು ಕುತ್ಕೊಂಡಿಲ್ಲ, ಬೇಗ ರಂಗೋಲಿ ಬಿಟ್ಟು ಮುಂದಿನ ಕೆಲಸ ನೋಡೋಣ ಅಂಥೇಳಿ. ಟೈಮ್ ಆಗೋಗ್ತಾ ಇದೆ, ನಾಲ್ಕು ಗಂಟೆ ಆಯ್ತಾ ಬಂತು ಆಲ್ರೆಡಿ. ಈಗ ರಂಗೋಲಿ ಇಟ್ಟು ದೇವ್ರ ಮನೆಗೆ ಹೋಗಿ, ನಿನ್ನೆ ರಾತ್ರಿ ನಾನು ದೇವ್ರ ಫೋಟೋ ಎಲ್ಲ ಏನೂ ಕ್ಲೀನ್ ಮಾಡಲಿಲ್ಲ, ಬರೀ ದೇವ್ರ ಪಾತ್ರೆಗಳೆಲ್ಲ ತೊಳೆದು ಎತ್ತಿಟ್ಟಿದ್ದೆ. ಇವಾಗಲೇ ದೇವ್ರ ಮನೆಗೆ ಹೋಗಿ ದೇವ್ರ ಫೋಟೋಗಳೆಲ್ಲ ಕ್ಲೀನ್ ಮಾಡಬೇಕು. ಹೊರಗಡೆ ರಂಗೋಲಿ ಇಟ್ಟಿದ್ದಾಯಿತು. ಈಗ ದೇವ್ರ ಮನೆಗೆ ದೇವ್ರ ಮನೆಗೆ ಹೋಗೋದಕ್ಕೆ ಮುಂಚೆ ಕೈ ಮುಗಿದು ಬಲ್ಗಾಲಿಟ್ಕೊಂಡು ಮೊದಲು ದೇವ್ರ ಮನೆ ಒಳಗಡೆ ಹೋಗಬೇಕು. ಎಡಗಾಲು ಇಟ್ಕೊಂಡು ಹೋಗಬಾರ್ದು, ಮೊದಲಿಗೆ ಬಲ್ಗಾಲು ಇಟ್ಕೊಂಡೆ ದೇವ್ರ ಮನೆ ಒಳಗಡೆ ಹೋಗಬೇಕು. ಈಗ ಎಲ್ಲ ಒರೆಸ್ಕೋತಾ ಇದ್ದೀನಿ. ಮೇಲೆಲ್ಲ ಒರೆಸಿದಾಯಿತು. ಈಗ ಕೆಳಗಡೆ ಒರೆಸ್ಕೊಂಡು ಗಂಧ ಇಡ್ತಾ ಇದ್ದೀನಿ ಸ್ವಾಮಿಗೆ. ಪ್ರತಿ ವಾರ ಪ್ರತಿ ಶುಕ್ರವಾರ ಗಂಧ ವಿಭೂತಿ ಬದಲಾಯಿಸ್ತಾ ಇರ್ತೀನಿ. ಶುಕ್ ಶುಕ್ರವಾರ ಬದಲಾಯಿಸ್ಬಿಡ್ತೀನಿ. ಒಂದೊಂದು ಟೈಮು ಗುರುವಾರ ಸಂಜೆನೇ ಬದಲಾಯಿಸ್ತೀನಿ. ನಿನ್ನೆ ನಾನು ಬದಲಾಯಿಸಲಿಲ್ಲ, ಫೋಟೋ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿಲ್ಲ. ಹೂ ಕಟ್ಟೋ ಕೆಲಸ ಇಟ್ಕೊಂಡಿದ್ನಲ್ಲ, ನಿಮಗೆ ಗೊತ್ತೇ ಇರುತ್ತಲ್ಲ. ಮಾರ್ಕೆಟಿಗೆ ಹೋಗಿದ್ದೆ ನಿನ್ನೆ ನಾನು. ಗುರುವಾರ ನಾನು ಪ್ರತಿ ಗುರುವಾರ ಮಾರ್ಕೆಟ್ಗೆ ಹೋಗ್ತೀನಿ. ಮಾರ್ಕೆಟ್ಗೆ ಹೋಗಿ ಒಂದಷ್ಟು ಸ್ವಲ್ಪ ಫ್ರೆಶ್ ಆಗಿರುವಂಥ ತರಕಾರಿ ಹಾಗೆ ಹೂ ತೊಗೊಂಡು ಬರ್ತೀನಿ. ಹೂವೆಲ್ಲ ತೊಗೊಂಡು ಬಂದಿದ್ದಾಯಿತು. ಹೂವೆಲ್ಲ ನಿನ್ನೆ ರಾತ್ರಿ ನಾನೇ ಕಟ್ಟಿದೆ, ಅದೊಂದು ಕೆಲಸ ಆಯಿತು. ಹೂ ಕಟ್ಟಿ ತೆಗೆದಿಡೋದಕ್ಕೆ ಟೈಮ್ ಹಿಡೀತು. ದೇವ್ರ ಪಾತ್ರೆಗಳೆಲ್ಲ ನೆನ್ನೆನೇ ತೊಳೆದಿಟ್ಟಿದ್ದೆ. ಇವಾಗ ಕಳಶಕ್ಕೆ ವೀಳ್ಯದೆಲೆ ಬದಲಾಯಿಸ್ತಾ ಇದ್ದೀನಿ, ತೆಂಗಿನಕಾಯಿ ಬದಲಾಯಿಸ್ತಿದ್ದೀನಿ. ಇತ್ತೀಚೆಗೆ ನಾನು ಶುಕ್ರವಾರ ಶುಕ್ರವಾರ ನಾನು ಕಳಶದ ತೆಂಗಿನಕಾಯಿ ಬದಲಾಯಿಸ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಎಲ್ಲ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ, ಪೌರ್ಣಮಿಯಿಂದ ಪೌರ್ಣಮಿಗೆ ಕಳಶ ಬದಲಾಯಿಸ್ತಾ ಇದ್ದೆ. ಈಗ ಪ್ರತಿ ವಾರ ಬದಲಾಯಿಸ್ತಿದ್ದೀನಿ. ಲಾಸ್ಟ್ ಒಂದು ವರ್ಷದಿಂದ ನಾನು ಕಳಶ ಇಟ್ಟಿರಲಿಲ್ಲ, ಮತ್ತೆ ಇತ್ತೀಚೆಗೆ ಇಡೋದಕ್ಕೆ ಶುರು ಮಾಡಿರೋದ್ರಿಂದ ಹೊಸದಾಗಿ ಕಳಶ ಬದಲಾಯಿಸ್ಬಿಡ್ತೀನಿ. ಬದಲಾಯಿಸಿ ಆ ತೆಂಗಿನಕಾಯಿನ ಏನಾದರೂ ಸ್ವೀಟ್ ಮಾಡ್ತೀನಿ, ಪಾಯಸ ಏನಾದರೂ ಮಾಡಿಬಿಡ್ತೀನಿ. ಬೇರೆ ಏನಕ್ಕೂ ಬಳಸೋದಿಲ್ಲ, ಸ್ವೀಟ್ ಮಾಡೋದಕ್ಕಷ್ಟೇ ಕಳಶದ ತೆಂಗಿನಕಾಯಿನ ಬಳಸ್ಕೋತೀನಿ. ಈಗ ಕಳಶದ ತೆಂಗಿನಕಾಯಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ನೆನ್ನೆ ರಾತ್ರಿ ಚಿನ್ನಿ ಕೈನಲ್ಲಿ ಒಂದಷ್ಟು ಪೇಪರ್ನಲ್ಲಿ ಕಳಶದ ಡಿಸೈನ್ಸ್ದೆಲ್ಲ ನಾನು ಕಟ್ ಮಾಡಿಸ್ಕೊಂಡೆ, ಅದನ್ನು ಇಟ್ಟು ಈಗ ಅಲಂಕಾರ ಮಾಡಿದ್ದೀನಿ. ಗೆಜ್ಜೆ ವಸ್ತ್ರ ಇಡ್ತಾಯಿದ್ದೀನಿ. ಕಳಶಕ್ಕೆ ಆಗಲಿ ದೇವ್ರ ಫೋಟೋಗೆ ಆಗಲಿ ಗೆಜ್ಜೆ ವಸ್ತ್ರ ಇಡುವಾಗ ಹದಿನೆಂಟು ಪ್ಲಸ್ ಎರಡು ಇಪ್ಪತ್ತು ಗೆಜ್ಜೆ ವಸ್ತ್ರ ಇಡಬೇಕು. ಗಂಡು ದೇವರಿಗೆ ಅಂದರೆ ಮೇಲ್ಗಡೆ ಶಲ್ಯ ಕೆಳಗಡೆ ಪಂಚೆ ಅನ್ನೋ ಥರ ಹದಿನೆಂಟು ಇಪ್ಪತ್ತು, ಮೇಲ್ಗಡೆ ಶಲ್ಯಕ್ಕೆ ಎರಡು, ಕೆಳಗಡೆ ಹದಿನೆಂಟು ಅಂದರೆ ಪಂಚೆ ಅಂತ ಹದಿನೆಂಟು ಎರಡು ಇಪ್ಪತ್ತು ಟೋಟಲ್ಲು. ಶಲ್ಯ ಎರಡು, ಕೆಳಗಡೆಗೆ ಹದಿನೆಂಟು ಪಂಚೆಗೆ, ಆ ಥರ ಇಪ್ಪತ್ತಂತ ಹೇಳಿ ಆ ಥರ ಇಡಬೇಕು. ಹೆಣ್ಣು ದೇವರಿಗೆ ಅಂದರೆ ರವಿಕೆ ಬಟ್ಟೆ ಅಂದರೆ ಬ್ಲೌಸ್ ಪೀಸ್ ಏನಿರ್ತೀವಿ, ಬ್ಲೌಸ್ ಪೀಸ್ಗೆ ಎರಡು ಲೆಕ್ಕ ತೊಗೊಳ್ಬೇಕು. ಆಮೇಲೆ ಕೆಳಗಡೆ ಸೀರೆಗೆ ಏನು ಕೊಡ್ತೀವಿ ಅದಕ್ಕೆ ಹದಿನೆಂಟು ಟೋಟಲ್. ಹೆಣ್ಣು ದೇವ್ರಿಗೂ ಕೂಡ ಇಪ್ಪತ್ತನ್ನ ಇಡ್ತೀನಿ. ಈಗ ನಾನು ಕಳಶಕ್ಕೂ ಇಪ್ಪತ್ತು ಗೆಜ್ಜೆ ವಸ್ತ್ರ, ಹಾಗೆ ಫೋಟೋಗೂ ಕೂಡ ಇಪ್ಪತ್ತು ಗೆಜ್ಜೆ ವಸ್ತ್ರ ಇಟ್ಟಿದ್ದೀನಿ. ಗೆಜ್ಜೆ ವಸ್ತ್ರ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಅಂದರೆ ನಾವು ವಸ್ತ್ರ ಇಡೋಕ್ಕಾಗಲ್ಲ ಅನ್ನೋವಾಗ ಗೆಜ್ಜೆ ವಸ್ತ್ರ ಇಟ್ಟು ಪೂಜೆ ಮಾಡಬೇಕು, ತುಂಬಾ ಒಳ್ಳೆಯದು. ಈ ಗೆಜ್ಜೆ ವಸ್ತ್ರ ಎಲ್ಲ ನಾನೇ ಮಾಡಿರೋದು. ನಾನು ಫ್ರೀ ಟೈಮ್ನಲ್ಲಿ ಗೆಜ್ಜೆ ವಸ್ತ್ರಗಳು, ದೀಪಗಳು, ಬತ್ತಿಗಳೆಲ್ಲ ನಾನೇ ಮಾಡಿಟ್ಕೋತೀನಿ. ಮುಂದಿನ ಬ್ಲಾಗ್ಗಳಲ್ಲಿ ನಾನು ಅದನ್ನು ತೋರಿಸ್ತೀನಿ. ತುಂಬ ಈಸಿ ಮಾಡ್ಕೊಳ್ಳೋದು. ದೇವ್ರ ಪೂಜೆಗೆ ನಾವೇ ನಮ್ಮ ಕೈಯಿಂದ ಗೆಜ್ಜೆ ವಸ್ತ್ರ, ಹೂ ಕಟ್ಟಿ ಎಲ್ಲ ಇಟ್ಟರೆ ನಮ್ಮ ಮೈ ಸ್ವಲ್ಪ ದಂಡಿಸಿ ನಾವು ಪೂಜೆ ಮಾಡಿದ್ರೆ ಭಗವಂತನ ಕೃಪೆ ನಮ್ಮ ಮೇಲೆ ಆಗತ್ತೆ ಅಂಥೇಳಿ ನಾನು ಭಾವಿಸ್ತೀನಿ. ಆದ್ದರಿಂದ ದೇವ್ರ ಕೆಲಸಗಳೆಲ್ಲ ಆದಷ್ಟು ನಾನೇ ಮಾಡ್ಕೋತೀನಿ ಫ್ರೀ ಇರೋ ಅಂಥ ಸಮಯದಲ್ಲಿ. ಜೊತೆ ಜೊತೆಗೆ ವಿಡಿಯೋ ಕೂಡ ಮಾಡ್ಕೋತೀನಿ. ನಾನು ರೆಗ್ಯುಲರಾಗಿ ಪೋಸ್ಟ್ ಸ್ವಲ್ಪ ರೇರಾಗಿ ಮಾಡ್ತೀನಿ, ಅಷ್ಟು ಫ್ರೀ ಸಿಕ್ಕಲ್ಲ ನನಗೆ. YouTube shorts, Insta shorts, YouTube videos ಎಲ್ಲ ನಾನು ಒಂದೊಂದೇ ಒಂದೊಂದೇ ಮಾಡಿ ಮಾಡಿ ಇಟ್ಕೋತೀನಿ. ನನ್ನ ಮೊಬೈಲಲ್ಲಿ ಸ್ಪೇಸ್ ಕೂಡ ಸ್ವಲ್ಪ ಕಡಿಮೆ ಇರೋದ್ರಿಂದ ಒಂದೇ ಸಾರಿ ಎಲ್ಲ ಮಾಡಲ್ಲ. ಅದಲ್ದಿರ ನನ್ನ ಮನೆ ಕೆಲಸ, ಅಡುಗೆ ಮನೆ ಕೆಲಸ, ದೇವ್ರ ಕೆಲಸ ಎಲ್ಲ ಮಾಡ್ಕೋತಾ ಇರ್ತೀನಿ. ಏನಂದರೆ ಪ್ರತಿಯೊಂದು ವೀಡಿಯೋ ಮಾಡೋಕ್ಕಾಗಲ್ಲ. ಕೆಲವು ಸಾರಿ ವೀಡಿಯೋ ಮಾಡೋಕ್ಕೆ ಹೋದಾಗ ತುಂಬ ಸಮಯ ಹಿಡ ಹಿಡಿಯುತ್ತೆ. ವಿಡಿಯೋ ಮಾಡಲಿಲ್ಲ ಅಂದಾಗ ಬೇಗ ಮುಗ್ದೋಗ್ಬಿಡುತ್ತೆ. ಆದ್ದರಿಂದ ನಾನು ಎಲ್ಲ ವಿಡಿಯೋ ಮಾಡಲ್ಲ, ಇದಕ್ಕೆ ಅಂತ ಕುತ್ಕೊಂಡಾಗ ವಿಡಿಯೋ ಮಾಡ್ತೀನಿ.
ಈಗ ದೇವ್ರ ಫೋಟೋಗೆಲ್ಲ ಹೂವಿಟ್ಟು ಎಲ್ಲ ಅಲಂಕಾರ ಎಲ್ಲ ಮುಗೀತು. ಲಕ್ಷ್ಮಿ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಮ್ಮ. ಕಳಶದ ಅಲಂಕಾರ ಇವತ್ತು ತುಂಬ ಚೆನ್ನಾಗಿ ಬಂದಿದೆ. ನನಗೆ ತುಂಬ ಖುಷಿಯಾಗುತ್ತೆ ಈ ರೀತಿ ಎಲ್ಲ ಮಾಡ್ಕೊಂಡು ಪೂಜೆ ಮಾಡೋದು. ಬೆಳಗ್ಗಿನ ಜಾವನೇ ಪೂಜೆ ಮಾಡಿದ್ರೆ ಮನಸ್ಸಿಗೊಂಥರ ಸಮಾಧಾನ ಅನಿಸುತ್ತೆ. ಅಮ್ಮನಿಗೆ ಹಾಲಿನ ಅಭಿಷೇಕ ಮಾಡ್ತಾಯಿದ್ದೀನಿ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಎಲ್ಲನೂ ಹಾಕಿ ಅಮ್ಮನಿಗೆ ಅಭಿಷೇಕ ಮುಗಿಸ್ದೆ. ಕುಂಕುಮಾರ್ಚನೆ ಮಾಡ್ತಾಯಿದ್ದೀನಿ. ಕುಂಕುಮಾರ್ಚನೆ ಮುಗಿಸಿದ ಮೇಲೆ ಅಮ್ಮಂಗೆ ಮಂಗಳಾರತಿ ಮಾಡಿ ಪೂಜೆ ಮುಗಿಸ್ತೀನಿ. ಇವತ್ತು ಬೆಳಿಗ್ಗೆ ಬೇಗನೆ ಪೂಜೆ ಆಯಿತು. ನನಗೆ ಪಾಪ ಚಿನ್ನಿ ಬೇಗನೆ ಎದ್ದು ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ಲು, ಆದ್ದರಿಂದ ಸ್ವಲ್ಪ ಈಸಿ ಆಯಿತು. ಬೆಳಿಗ್ಗೆ ಬೆಳಿಗ್ಗೆ ನಾನು ಮೊಬೈಲ್ ಆನ್ ಮಾಡಿ ಇಟ್ಬಿಡ್ತೀನಿ, ಆದರೆ ಕೆಲವೊಂದು ಕ್ಲಿಪ್ಪಿಂಗ್ ಮಿಸ್ ಆಗೋಗ್ಬಿಡುತ್ತೆ. ಪೂಜೆ ಇವಾಗ ಶುರು ಮಾಡಿದ್ದೀನಿ. ಕಡ್ಡಿ ಹಚ್ಚಿ ಮಂಗಳಾರತಿ ಮಾಡಿದ್ರೆ ಆಯಿತು. ನೈವೇದ್ಯ ಎಲ್ಲ ಇವತ್ತೇನು ಅಮ್ಮನಿಗೆ ಮಾಡೋಕ್ಕೆ ಹೋಗಲಿಲ್ಲ. ದಾಳಂಬ್ರಿ ಹಣ್ಣು ಅಮ್ಮಂಗೆ ತುಂಬ ಇಷ್ಟ, ಆದ್ದರಿಂದ ದಾಳಂಬ್ರಿ ಹಣ್ಣೆ ಇಟ್ಟು ಪೂಜೆ ಮುಗಿಸ್ಬಿಟ್ಟೆ. ಬೇಗ ಪೂಜೆ ಮುಗಿಸ್ಬಿಡ್ತೀನಿ ಆದಷ್ಟು. ಬೆಳಿಗ್ಗಿನ ಜಾವದ ಪೂಜೆ ನನಗೆ ಬೇಗ ಆಗಬೇಕು. ಎಲ್ಲರೂ ಮಲಗಿದ್ದಾರೆ, ಬಟ್ ನಾನೊಬ್ಬಳೇ ಬೇಗ ಎದ್ದೇಳೋದು. ಇವತ್ತು ಚಿನ್ನಿ ಪಾಪ ಬೇಗ ಎದ್ಲು, ಎದ್ದು ಪೂಜೆ ಮುಗಿಸಿದ್ಲು. ಅಮ್ಮನಿಗೆ ಇಷ್ಟವಾಗಿರೋದು ಎಲ್ಲನೂ ಇಟ್ಟು ಮನಸ್ಫೂರ್ತಿಯಾಗಿ ಅಮ್ಮನ ಬೇಡ್ಕೊಂಡಿದ್ದೀನಿ. ಅಮ್ಮ ಬೇಡಿದ್ದನ್ನೆಲ್ಲ ಕೊಡ್ತಾಳೆ ಅನ್ನೋ ನಂಬಿಕೆ ಇದೆ. ನಮ್ಮ ಕಷ್ಟಗಳನ್ನೆಲ್ಲ ತಾಯಿ ಹತ್ರ ಮಾತ್ರನೇ ಹೇಳ್ಕೊಳ್ಳೋಕೆ ಸಾಧ್ಯ, ಅವಳೊಬ್ಬಳೇ ನಮ್ಮ ಕಷ್ಟಗಳನ್ನ ಬಗೆಹರ್ಸೋಕ್ಕೆ ಸಾಧ್ಯ. ಇತ್ತೀಚೆಗೆ ಒಂಥರ ನನಗೆ ತುಂಬಾ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಾಯಿದೆ, ಇಶ್ಯೂಸ್ ಜಾಸ್ತಿ ಆಗ್ತಿದೆ.
ಹಾಗೆ ಇತ್ತೀಚೆಗೆ ಸ್ವಲ್ಪ ಕಣ್ಣಿನ ದೃಷ್ಟಿ ಜಾಸ್ತಿನೇ ಆಗ್ತಿದೆ ನಮ್ಮ ಮನೆ ಮೇಲೆ ನಮಗೆ ಅಂತ ಅನ್ನಿಸ್ತಾ ಇದೆ. ನಮ್ಮ ಆಂಟಿನ ಕೇಳಿದೆ, ಅದಕ್ಕೆ ಅವ್ರು ಹೇಳಿದ್ರು ತೆಂಗಿನಕಾಯಿಂದ ದೃಷ್ಟಿ ನಿವಾರಿಸ್ಕೊ, ಭಾನುವಾರ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿಗಳಲ್ಲಿ ತುಂಬ ಒಳ್ಳೆಯದು ಅಂಥೇಳಿ ಇತ್ತೀಚೆಗೆ ಅದನ್ನು ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಯಾಕೆಂದರೆ ಕೆಲವ್ರ ಕಣ್ಣು ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಮನುಷ್ಯನ ಕಣ್ಣಿಗೆ ಮರ ಕೂಡ ಸುಟ್ಟೋಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಈ ಥರದನ್ನೆಲ್ಲ ನಾವು ಮಾಡಲೇಬೇಕಾಗತ್ತೆ. ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಹಾಗೆ ಭಗವಂತನ ನಂಬಿದ್ದೀವಿ, ಅವನು ಕೂಡ ಕಾಪಾಡ್ತಾನೆ ಅನ್ನೋ ಒಂದು ನಂಬಿಕೆ. ಏನೇ ಕಷ್ಟ ಸುಖ ಇದ್ದರೂ ಭಗವಂತನ ಪಾದಕ್ಕೆ ಅರ್ಪಿಸ್ಬಿಟ್ಟು ಕೈ ಮುಗಿಯೋದಷ್ಟೇ. ಎಲ್ಲರೂ ಶುಕ್ರವಾರ ಪೂಜೆ ಆಯಿತು ಅಂತೇಳಿ ಭಾವಿಸ್ತಾ ಇದ್ದೀನಿ. ಆಷಾಢ ಶುಕ್ರವಾರ ಎಲ್ರಿಗೂ ಶುಭ ತರಲಿ, ಎಲ್ರಿಗೂ ಒಳ್ಳೇದಾಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಲಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನನ್ನ ಪೂಜೆ ಎಲ್ಲ ಚೆನ್ನಾಗಾಯಿತು. ಸಾಂಬ್ರಾಣಿ ಧೂಪ ಹಾಕಿದೆ, ಒಂದು ಪಾಸಿಟಿವ್ ವೈಬ್ಸ್ ಅಲ್ಲೇ ಸಿಕ್ಬಿಡ್ತು ನನಗೆ. ನಿಮ್ಮೆಲ್ಲರೂ ಇಷ್ಟಾರ್ಥ ನೆರವೇರಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.